ಸರ್, ನಾನು ಕೆ ಎನ್ ಮಲ್ಲಿಕಾರ್ಜುನ್ ಅಂತ ಗುತ್ತಿಗೆದಾರರಾಗಿ ಕ- ಕಾಮಗಾರಿ ನಡೆಸ್ತಾ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಾನು ನಾನು ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಯಳಂದೂರು ಸಾ ಸಬ್ ಡಿ ಡಿವಿಷನ್ ಸಂಬಂಧಪಟ್ಟಾಗೆ ನಮ್ಮ ನಾಲ್ಕು ಕಾಮಗಾರಿ ಕೆಲಸಗಳಾಗಿದೆ ಸರ್. ಅದರಲ್ಲಿ ಒಂದು ಕೆ ದುಗಟಿ ವರ್ಕ್ ಒಂದು ಆರು ಲಕ್ಷ, ಕೆಸ್ತೂರು ಒಂದು ಎರಡು ವರ್ಕ್ಗಳು, ಒಂದು ಪ್ರೈಮರಿ ಸ್ಕೂಲು, ಒಂದು ಹೈಸ್ಕೂಲು ಆರು ಲಕ್ಷ, ಹದಿನೆಂಟು ಲಕ್ಷ ಕ- ಕಾಮಗಾರಿ ಮುಗಿಸಿದೆ ಸರ್ ನಾನು. ಆ ಮುಗಿಸಿರೋದಕ್ಕೆ ಹೆಚ್ಚುವರಿಯಾಗಿ ಕೆಲಸಕ್ಕೆ ಕೆಲವು ಐಟಮ್ಗಳು ಬಿಟ್ಟೋಗಿದ್ದು ಸರ್. ಈಗ ಬಿಟ್ಟೋಗಿದ್ದಲ್ಲಿ ಯಾವ ಥರ ಮಾಡೋದು ಅಂತಂದಾಗ ಅವ್ರು ವರ್ಕ್ ಸ್ಲಿಪ್ ಅಪ್ರೂವಲ್ ಮಾಡಿಸ್ಕೊಡ್ತಾರೆ. ವರ್ಕ್ ಸ್ಲಿಪ್ ಅಪ್ರೂವಲ್ ಮಾಡ್ಸೋಕ್ಕೆ ಏನೋ ವ್ಯವಸ್ಥೆ ಮಾಡಿಕೊಟ್ರು. ಆಯಿತು ಅಂತ ಏನೋ ಮಾಡಿದೆ ಸರ್ ನಾನು. ಮಾಡಿಕೊಟ್ಟ ಮೇಲೆ ಅದರ ಬಿಲ್ ಕೇಳಿದಾಗ ಪಾರ್ಟ್ ಬಿಲ್ ಕೊಟ್ಟರು ಫಸ್ಟು. ಪಾರ್ಟ್ ಬಿಲ್, ಮೂರು ಬಿಲ್ಲು ಪಾರ್ಟ್ ಬಿಲ್ ಕೊಟ್ಟರು ಸರ್. ಫೈನಲ್ ಬಿಲ್ ಕೊಡಲಿಲ್ಲ. ಫೈನಲ್ ಬಿಲ್ ಕೇಳೋಕೆ ಹೋದಾಗ ನನಗೆ ಎಪ್ಪತ್ತು ಸಾವಿರ ದುಡ್ಡು ಕೊಡಿ ಅಂತ ಅವರು ಡಿಮ್ಯಾಂಡ್ ಇಟ್ಟರು ಸರ್ ನನಗೆ. ಒಂದು ಮುಕ್ಕಾಲು ಲಕ್ಷಕ್ಕೆ ಎಪ್ಪತ್ತು ಸಾವಿರ ಕೊಡಿ ಅಂತ ಡಿಮ್ಯಾಂಡ್ ಇಟ್ಟರು.
ಅಂದರೆ ಲಂಚ ಲಂಚನ?
ನಾನು ಲಂಚನ.
ಹ್ಞೂ.
ಅದು ನಾನು ಕೊಡೋಕ್ಕಾಗಲ್ಲ, ನಾನು ಕಾಮಗಾರಿ ಮಾಡಿದ್ದೀನಿ, ನಾನು ತೃಪ್ತಿಕರ ಕೆಲಸ ಮಾಡಿದ್ದೀನಿ, ಕೊಡೋಕ್ಕಾಗಲ್ಲ. ಎಲ್ಲ ಇದೇ ರೀತಿ ಕೊಡ್ತಾರೆ, ನೀವು ಯಾಕೆ ಕೊಡಲ್ಲ? ಎಲ್ಲರೂ ಹಾಗೆ ಏನೋ ಮಾಡ್ತಾ ಇರೋದು. ವರ್ಷ ಅಪ್ರೂವ್ ಮಾಡಿದಾಗ ಎಲ್ಲರಿಗೂ ನಾವು ದುಡ್ಡು ಇಸ್ಕೊಂಡು ಆ ಥರನೇ ಮಾಡೋದು ನಾವು ಅಂತ ಎ ಡಬ್ಲ್ಯೂ ಸಂತೋಷ್ ಕುಮಾರ್ ಅವರು
ಯಾರು ಹಾಗಂದವರು?
ಹ್ಞೂ.
ಖಡಕ್ಕಾಗಿ ನನಗೆ ಉತ್ತರ ಇದು ಮಾಡಿದ್ರು ಸರ್. ನನಗೆ ಗುಡ್ಡು ಬೆದರಿಕೆ ಹಾಕಿ ಎಲ್ಲ ಬೇಕಷ್ಟು ಕಥೆ ನಡೆಸಿದ್ದಾರೆ ಸರ್. ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಹ್ಞೂ.
ನಾನು ಎಲ್ಲ ನೀವು ಇದು ಆಗಲ್ಲ, ಕೊಡೋಕ್ಕಾಗಲ್ಲ ಅಂತ ಕಾರಣಕ್ಕೆ ಅವ್ರು ಇದುವರೆಗೂ ಬಿಲ್ ಕೊಡೋಕ್ಕಾಗಿಲ್ಲ.
ಹ್ಞೂ.
ಅದು ಕೊಡೋಕ್ಕಾಗಿಲ್ಲ ಅಂತ ನಾನು ಮಾಧ್ಯಮದವರ ಮುಖಾಂತರ ಮತ್ತು ಇದೆಲ್ಲ ನಾನು ಸ್ಟೇಟ್ಮೆಂಟ್ ಕೊಡೋಕ್ಕೆ ಜಿಲ್ಲಾಧಿಕಾರಿಗೆ, ಸಿ ಎಸ್ ಮೇಡಮ್ಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಎಸ್ ಸಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ, ಮುಖ್ಯ ಕಾ ಇಂಜಿನಿಯರ್ಗೆ ಎಲ್ಲರಿಗೂ ಮನವಿ ಸಲ್ಲಿಸಿದ್ದೀನಿ ಸರ್ ನಾನು.
ಈ ಸ ಹ್ಞೂ. ಹ್ಞೂ. ಏನು ಪ್ರಯೋಜನ ಆಗಿಲ್ಲ?
ಏನು ಪ್ರಯೋಜನ ಆಗಿಲ್ಲ ಸರ್. ಇದುವರೆಗೂ ಏನೂ ಸೂಕ್ತ ಕ್ರಮ ಕೈಗೊಂಡಿಲ್ಲ.
ಹ್ಞೂ.
ತಕ್ಕನೆ ಕಾಮಗಾರಿ ಮುಗಿದಿದೆ ಸರ್. ಅದು ಇಪ್ಪತ್ತನೇ ತಾರೀಕು ಐದನೇ ತಿಂಗಳಲ್ಲಿ ಮುಗಿದಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ.
ಹ್ಞೂ.
ಅದು ಇದುವರೆಗೂ ಬಿಲ್ ಕೊಟ್ಟಿಲ್ಲ ಸರ್.
ಈಗ ಮುಂದೆ
ಮುಂದಿನ ಹೋರಾಟ ನಾನು ಕಾ- ಕಾನೂನು ಮೊರೆ ಹೋಗ್ಲೇಬೇಕಾಗುತ್ತೆ ಸರ್. ನ್ಯಾಯ ಎಲ್ಲಿ ಸಿಕ್ಕುತ್ತೆ ಅಲ್ಲಿಗೆ ನಾನು ಹೋಗ್ಲೇಬೇಕಾಗುತ್ತೆ ಸರ್.
ಹ್ಞೂ.
ನ್ಯಾಯಕ್ಕಾಗಿ ನಾನು ಹೋರಾಡ್ತೀನಿ ಸರ್. ನಾನು ಅನ್ಯಾಯ ಯಾರಿಗೂ ಮಾಡಿಲ್ಲ ಸರ್. ಅನ್ಯಾಯ ನನಗಾಗಿದೆ.
ಹ್ಞೂ.
ಅನ್ಯಾಯಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಸರ್.
ಓಕೆ.